ಯಾರೇ ನಾಗರಿಕರಾದರೂ ಕೂಡ, ಅವ್ರು ಯಾರೇ ಇರ್ಬೋದು, ಅವ್ರಿಗೆ ಸಾಂವಿಧಾನಿಕ ಹಕ್ಕಿದೆ, ಮೂಲಭೂತ ಹಕ್ಕಿದೆ. ಒಂದು ಆಸ್ತಿಯ ಮಾಲೀಕರು ತಮ್ಮ ಆಸ್ತಿಯನ್ನು ಕಳ್ಕೊಂಡಾಗ ಅದಕ್ಕೆ ಪರಿಹಾರಕ್ಕೆ ಹಕ್ಕಿದೆಯಾ ಇಲ್ವಾ? ಇದೇ ಮೂಲ ಪ್ರಶ್ನೆ ಇದೆ. ಹಕ್ಕಿದ್ರೆ ಅದು ಮಾನ್ಯ ಮುಖ್ಯಮಂತ್ರಿಗಳ ಪತ್ನಿಗೂ ಕೂಡ ಹಕ್ಕಿದೆ. ಅದರಿಂದ ಇದನ್ನು ಯಾವ ರೀತಿ ಇವರು ಮಾಡ್ತಾ ಇದ್ದಾರೆ ರಾಜಕೀಯವಾಗಿ, ಅದು ಒಳ್ಳೆಯದಲ್ಲ, ಅದು ಒಳ್ಳೆಯ ಬೆಳವಣಿಗೆ ಅಲ್ಲ, ಅದು ಈ ವ್ಯವಸ್ಥೆಗೆ, ಸಿಸ್ಟಮ್ಗೆ ಕೂಡ ಒಳ್ಳೆಯದಲ್ಲ, ಅದು ಈ ವ್ಯವಸ್ಥೆಗೆ ಮಾರಕ ಅಂತ ನಾನು ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ಆಸ್ತಿಗೆ ಸಂಬಂಧಪಟ್ಟಂಗೆ ನಮಗೆಲ್ಲ ತಿಳಿದಿದೆ, ಆದರೂ ಕೂಡ ಕೆಲವು ಮಾಹಿತಿಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಇದು ಮೂರು ಎಕರೆ ಹದಿನಾರು ಗುಂಟೆ ಜಮೀನು. ಇದು ಸರ್ವೆ ನಂಬರ್ ನಾನ್ನೂರ ನಲವತ್ತಾರರಲ್ಲಿ ಇರುವಂಥ ಈ ಒಂದು ಜಮೀನು ದೇವನೂರು ಮೂರನೇ ಹಂತ ಬಡಾವಣೆಗೆ ಕೆಸರೆ ಗ್ರಾಮದ ಈ ಜಮೀನನ್ನು ಮೂಡಾದವರು ಬಳಸ್ಕೊಂಡಿತ್ತು, ಅಂದರೆ ಅಕ್ವಿಸಿಷನ್ ಮಾಡೋದಕ್ಕೆ ಹೊರಟಿರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಹದಿನೆಂಟು ಐದು
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ ನಲವತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಅದು ಮೊದಲನೇ ದಾಖಲೆ ನಿಮಗೆ ಕೊಡ್ತಾ ಇದ್ದೀನಿ. ಈ ಜಮೀನನ್ನು ಭೂ ಪ್ರಕ್ರಿಯೆಯಿಂದ, ಅಂದರೆ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಟ್ಟು ಇದರ ಸಂಪೂರ್ಣ ಮಾಲೀಕತ್ವವನ್ನು ಅಂದಿನ ಆ ಭೂ ಆ ಜಮೀನಿನ ಮಾಲೀಕರಾದಂಥ ಶ್ರೀ ನಿಂಗ ಸನ್ ಆಫ್ ಜವರ ಅವರಿಗೆ ಕೊಟ್ಟಾಗಿದೆ. ಇದು ಹದಿನೆಂಟು ಐದು ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಾಗಿರುವಂಥ ಒಂದು ಪ್ರಕ್ರಿಯೆ. ಅದರ ನಂತರ ಇವರೆಲ್ಲ ಕಂದಾಯ ದಾಖಲೆಗಳು ಎಲ್ಲ ಕೂಡ ಅವರ ಹೆಸರಿಗೆ ಬರ್ತದೆ. ಅವ್ರ ಹೆಸರಿಗೆ ಬಂದು ಅವರು ಸಂ ಸಂಪೂರ್ಣವಾಗಿ ಅದರ ಹತ್ರ ಮಾಲೀಕತ್ವವನ್ನು ಪಡ್ಕೊಂಡು ಎರಡು ಸಾವಿರದ ನಾಲ್ಕರಲ್ಲಿ ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕರಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಎಂಬವರ ಹೆಸರಿಗೆ ಇದನ್ನು ವ್ಯಾಪಾರ ಮಾಡ್ತಾರೆ. ಸೇಲ್ ಡೀಡ್ ಆಗುತ್ತೆ. ಈ ಸೇಲ್ ಡೀಡ್ನಲ್ಲಿ ಕೊಂಡ್ಕೊಂಡಿರುವಂಥ ಮಲ್ಲಿಕಾರ್ಜುನ ಸ್ವಾಮಿಯವರು ಮಾನ್ಯ ಮುಖ್ಯಮಂತ್ರಿಗಳ ಧರ್ಮಪತ್ನಿಯವರ ಸಹೋದರರು, ಅಂದರೆ ಪಾರ್ವತಿಯವರ ಸಹೋದರರು. ಅವರು ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕಕ್ಕೆ ಕೊಂಡ್ಕೊಂಡು ಕಂದಾಯ ದಾಖಲೆಯನ್ನು ನಾ ಎರಡು ಸಾವಿರದ ನಾಲ್ಕನೇ ಇಸ್ವಿನಲ್ಲೇ ಅವರಿಗೆ ವರ್ಗಾವಣೆಯಾಗಿ ಹದಿನೇಳು ಐದು ಎರಡು ಸಾವಿರದ ಐದಕ್ಕೆ ಅದು ದಾಖಲೆ ಮೂರಾಗಿ ಕೊಟ್ಟಿದ್ದೀನಿ ನಿಮಗೆ. ಇದನ್ನು ಸಂಪೂರ್ಣವಾಗಿ ಭೂ ಪರಿವರ್ತನೆಯನ್ನು ಕೂಡ ಮಾಡಾಗಿದೆ. ಅಂದರೆ eighteen fifteen seven two thousand five Mallikarjuna Swamy ಅವರು ಸಂಪೂರ್ಣವಾಗಿ ಜಮೀನಿನ ಮಾಲೀಕರಾಗಿ ಈ ಮಾಲೀಕನ ಈ ಜಮೀನನ್ನು ವ್ಯವಸಾಯೇತರ ಉದ್ದೇಶಕ್ಕೆ, ಅಂದರೆ ವಸತಿ ಉದ್ದೇಶಕ್ಕೆ ಭೂ ಪರಿವರ್ತನೆ ಕೂಡ ಮಾಡಾಗ್ತದೆ. ನಂತರ ಇದನ್ನು ಅವರು ತಮ್ಮ ಸಹೋದರಿಗೆ ಆರು ಹತ್ತು ಎರಡು ಸಾವಿರದ ಹತ್ತು ಅಂದರೆ ಐದು ವರ್ಷದ ನಂತರ ಇದನ್ನು ದಾನಪತ್ರದ ಮೂಲಕ, ನೋಂದಣಿಯಾಗಿರುವಂಥ ದಾನಪತ್ರದ ಮೂಲಕ ಅದನ್ನ ಅವ್ರಿಗೆ ವರ್ಗಾವಣೆಯನ್ನು ಮಾಡ್ತಾರೆ. ಅದು ದಾಖಲೆ ನಂಬರ್ ನಾಲ್ಕು. ನಂತರ ಕಂದಾಯ ದಾಖಲೆ ಕೂಡ ಪಾರ್ವತಿಯವರ ಪಾರ್ವತಮ್ಮನವರ ಹೆಸರಿಗೆ ಅದು ಕೂಡ ವರ್ಗಾವಣೆ ಆಗ್ತದೆ. ಅದರಿಂದ ಎರಡು ಸಾವಿರದ ಹತ್ತಕ್ಕೆ ಸಂಪೂರ್ಣವಾದಂಥ ಮಾಲೀಕತ್ವ ಮಲ್ಲಿಕಾರ್ಜುನ ಸ್ವಾಮಿ ಅವರಿಂದ ಶ್ರೀಮತಿ ಪಾರ್ವತಿ ಅವರಿಗೆ ವರ್ಗಾವಣೆ ಆಯಿತು. ಈ ಜಾಗವನ್ನು ಮೂಡಾನವರು ಬಡಾವಣೆ, ಇದು ಮೂರನೇ ಹಂತ, ನಾನು ಈಗಾಗಲೇ ಹೇಳಿದೆ ತಮಗೆ, ದೇವನೂರು ಮೂರನೇ ಹಂತದ ಬಡಾವಣೆಗೆ ಬಳಕೆಯನ್ನು ಮಾಡಿರೋದಿಲ್ಲ, ಖಾಲಿ ಜಾಗ ಇದು. ಇದು ಬಿಟ್ಟು ಕೈ ಕೈನೂ ಬಿಟ್ಟಿರುವಂಥ ಜಾಗ ಇದು. ಅಲ್ಲಿ ಆದರೆ ಹೋದಾಗ ಇಲ್ಲಿ ನಿವೇಶನವನ್ನು ಮಾಡಲಿಕ್ಕೆ, ಮೋರಿ ಹಾಕಲಿಕ್ಕೆ, ರೋಡ್ ಹಾಕಲಿಕ್ಕೆ ಈ ರೀತಿಯಾದಂಥ ಕಾಮಗಾರಿಗೆ ಚಾಲನೆ ಕೊಟ್ಟಿರೋದನ್ನು ಕಂಡು ಪಾರ್ವತಿರವರು ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಆ ಮನವಿ ಭಾಳ ಮುಖ್ಯ ಇದೆ, ನಿಮ್ಗೆ ಓದ್ತೀನಿ. ಅದು ಇಪ್ಪತ್ತೈದು ಎರಡು ಆರು ಎರಡು ಸಾವಿರದ ಹದಿನಾಲ್ಕಕ್ಕೆ, ಅಂದರೆ ತಾವು ಅದನ್ನೊಂದು ಗಣನೆಗೆ ತಗೋಬೇಕೇನು ಅಂತ ಹೇಳಿದ್ರೆ, ಅವತ್ತು ಮಾನ್ಯ Siddaramaiah ನವರ ಸರ್ಕಾರ ಇರ್ತದೆ. ಅವತ್ತು ಅವರು ಏನು ಮನವಿಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ, ನೀವು ಯಾವುದೇ ಪ್ರಕ್ರಿಯೆಗೆ ಒಳಪಡಿಸದೆ ನನ್ನ ಜಾಗವನ್ನು ಬಳಸ್ಕೊಬಿಟ್ಟಿದ್ದೀರಾ, ಅದರಿಂದ ಇದಕ್ಕೆ ಪರಿಹಾರ ಕೊಡಿ ಅಥವಾ ನನ್ನ ಜಾಗ ನನಗೆ ವಾಪಸ್ ಕೊಡಿ ಅಂತ ಕೇಳ್ತಾರೆ, ನೀವು ಬಳಸ್ಕೊಂಬಿಟ್ಟಿರೋದ್ರಿಂದ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ. ಎರಡು ಸಾವಿರದ ಹದಿನಾಲ್ಕರ ನಂತರ ಇದರಲ್ಲಿ ಎಲ್ಲದಕ್ಕೂ ಎಲ್ಲ ರೀತಿ ಪಾರ್ಕ್ ಗೀರ್ಕೆಲ್ಲ ಬಳಸ್ಕೊಂಡಿರ್ತಾರೆ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ತಮ್ಮ ಒಂದು ವಿಶೇಷ ಸಭೆಯಲ್ಲಿ ಇದನ್ನು ಮಂಡಿಸ್ತಾರೆ. ಹದಿನಾರು ಒಂಬತ್ತು ಎರಡು ಸಾವಿರದ ಹದಿನಾಲ್ಕಕ್ಕೆ ಯಾವುದೇ ನಿರ್ಣಯವನ್ನು ತಗೊಳ್ಳೋದಿಲ್ಲ, ಇದನ್ನು ಮುಂದಕ್ಕೆ ಹಾಕ್ತಾರೆ. ಮತ್ತು ಎರಡು ಸಾವಿರದ ಒಂಬತ್ತರ ಒಂದು ಕಾನೂನೇನಿದೆ, allotment of sites in lieu of compensation of land acquired ಅಂತ ರೂಲ್ಸ್ ಇದೆ. ಇದರಲ್ಲಿ ಮುಖ್ಯವಾಗಿ ಒಂದು ಅಂಶ ಇಲ್ಲಿ ನಾನು ಸ್ವಲ್ಪ ನಿಮ್ಗೆ ಹೇಳಲಿಕ್ಕೆ ಬಯಸ್ತೀನಿ ಏನಂತ ಹೇಳಿದ್ರೆ, ಈ ಬದಲಿ ನಿವೇಶನ ಬದಲಿ ನಿವೇಶನ ಅಂತ ಏನು ಇವರು ಹೇಳ್ತಾ ಇದ್ದಾರೆ, ಇದು ಬದಲಿ ನಿವೇಶನ ಅಲ್ಲ, ಇದು ಇದು ಪರಿಹಾರ. ಬದಲಿ ನಿವೇಶನ ಯಾವಾಗ ಅಂತ ಹೇಳಿದ್ರೆ, ನನಗೊಂದು ನಿವೇಶನ ಬಿ ಡಿ ಐಯಿಂದನೋ ಮೂಡಾಯಿಂದನೋ ಅಲಾಟ್ ಆಗಿರ್ತದೆ, ಅಲ್ಲಿ ಪಕ್ಕದಲ್ಲಿ ಯಾವುದೋ ಮೋರಿ ಹೋಗಿರ್ತದೆ ಅಥವಾ ಪಕ್ಕದಲ್ಲಿ ಸ್ಮಶಾನ ಇರ್ತದೆ, ಇದ್ರ ಬದಲಾಗಿ ಬೇರೆ ನಿವೇಶನ ಕೊಡಿ ಅಂತ ಕೇಳಿದಾಗ ಬದಲಿಯಾಗಿ ಕೊಡ್ತಾರೆ ನಿವೇಶನ, ಆಲ್ಟರ್ನೇಟ್ ಸೈಟ್ ಅಂತ ಹೇಳೋದು. ಅಥವಾ ಸೈಟ್ ಸೈಜು ಮಾರ್ಕ್ ಆಗಿರೋ ಸರಿ ಇರೋದಿಲ್ಲ, ಟ್ರಯಾಂಗ್ಯುಲರ್ ಇರ್ತದೆ. ಇದು ಪರಿಹಾರ. ಇದು ಪರಿಹಾರದ ರೂಪದಲ್ಲಿ ಕೊಡಬೇಕಾಗಿರುವ ಹಣದ ಬದಲಾಗಿ ಹೊಸದಾಗಿ ಒಂದು ಕಾನೂನನ್ನ ಇವರು ಏನು ಮಾಡ್ಕೊಂಡು ಬಂದರು. ಯಾಕಂದರೆ ಹಣ ಕೊಡಲಿಕ್ಕೆ ಯಾವ ಅಧಿಕಾರ ಪ್ರಾಧಿಕಾರದ ಹತ್ರನೂ ಇಲ್ಲ ಇವತ್ತು. ಬಿ ಡಿ ಹತ್ರನೂ ಹಣ ಕೊಡಲಿಕ್ಕಾಗೋದಿಲ್ಲ, ಇವ್ರ ಹತ್ರನೂ ಕೊಡೋಕ್ಕಾಗಲ್ಲ. ಅದಕ್ಕೆ ಬಿ ಡಿ ಅವರು, ಟಿ ಡಿ ಆರು ಬೇರೆ ಬೇರೆ ರೀತಿಯಾದ ಪ್ರಕ್ರಿಯೆಯನ್ನು ಬಳಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಹಣದ ಬದಲಾಗಿ ಪರಿಹಾರದ ರೂಪದಲ್ಲಿ ಜಮೀನನ್ನು ಕೊಡುವಂಥದ್ದು.